ಈಗಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರು ಇದು ಹಡಪದ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಪೂರ್ಣ ಪ್ರಮಾಣವಾಗಿ ಪೂರ್ಣ ಪ್ರಮಾಣ ಅನುಷ್ಠಾನಗೊಳಿಸಿ ಆದೇಶ ಹೊರಡಿಸಿದರು ಹದಿನೇಳನೇ ತಾರೀಕಿಂದು. ಅದಕ್ಕೋಸ್ಕರ ಈ ಹಡಪ ಸಮಾಜಕ್ಕೆ ನಿಜವಾಗಲೂ ದೀಪಾವಳಿಗೆ ಸಿಹಿ ಸುದ್ದಿ ಸಿಹಿ ಸುದ್ದಿಯನ್ನು ಕೊಟ್ಟಂತಹ ಈ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಹಿಂದುಳಿದವರ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಹಡಪದ ಅಭಿವೃದ್ಧಿ ನಿಗಮ ಮಂಡಳಿಗೆ ಪೂರ್ಣ ಪ್ರಮಾಣದ ಅನುಷ್ಠಾನಗೊಳ್ಳಲು ಸಹಾಯ ಮಾಡಿದಂಥ, ಒತ್ತಡ ನೀಡಿದಂಥ ಎಲ್ಲ ಸಚಿವರಿಗೂ, ಶಾಸಕರಿಗೂ, ಎಲ್ಲರಿಗೂ ಕೂಡ ನನ್ನ ಕಲಬುರಗಿ ಜಿಲ್ಲಾ ಹಡಪ ಸಮಾಜದ ವತಿಯಿಂದ, ರಾಜ್ಯ ಹಡಪ ಸಮಾಜದ ಕೃತಜ್ಞತೆಯನ್ನು ಸಲ್ಲಿಸಿ ಮತ್ತು ಈ ಒಂದು ಅಭಿವೃದ್ಧಿ ನಿಗಮಕ್ಕೆ ಬರುವಂತ ದಿನಗಳಲ್ಲಿ ರಾಜಕೀಯವಾಗಿ, ಸ- ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಅಭಿವೃದ್ಧಿ ಹೊಂದಲು ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಈ ಒಂದು ನಿಗಮಕ್ಕೆ ಮೀಸಲಾಗಿಡಬೇಕು ಅಂತೇಳಿ ಇವತ್ತಿನ ದಿವಸ ಹಡಪದಪ್ಪನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ, ಪಟಾಕಿ ಸಿಡಿಸಿ ಮತ್ತು ಸಿಹಿ ಹಂಚುವ ಮುಖ- ಮುಖಾಂತರ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ, ಎಲ್ಲರಿಗೂ ಕೂಡ ಹಡಪ ಸಮಾಜ ಕೃತಜ್ಞತೆ ಸಲ್ಲಿಸಿ ಮತ್ತು ಈ ಸಂಭ್ರಮಾಚರಣೆ ಇವತ್ತು ಜಿಲ್ಲಾ ಹಡಪ ಸಮಾಜ ಕಲಬುರಗಿ ವತಿಯಿಂದ ಮಾಡಿದ್ದೇವೆ. ನನ್ನ ಹೆಸರು ಈರಣ್ಣ ಹಡಪ ಸಣ್ಣೂರ್, ಜಿಲ್ಲಾ ಹಡಪ ಸಣ್ಣೂರ್, ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ ಕಲಬುರಗಿ.
ಹಡಪದಪ್ಪಣ್ಣನವರಿಗೆ, ಲಿಂಗಮ್ಮ ತಾಯಿಯವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಶಿವರಾಜ್ ತಂಗಡಗಿ ಅವರಿಗೆ.